मनुष्य सुखद शांति आवश्यकता अलग नीदी ओम शांति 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 एलू बच शांति अल् ಹುಟ್ಟಿದ ಮೇಲೆ ಅದನ್ನು ಪಡೆಯಲಿಕ್ಕೆ ಪ್ರಯತ್ನ ಬಹಳ ಮಾಡಬೇಕು ಸಿಗುತ್ತದೆ ಅಂತ ತಿಳ್ಕೊಂಡು ಶಾಲೆಗೆ ಹೋದೀವಿ ಇಂಜಿನಿಯರ್ ಆದೇವಿ ಡಾಕ್ಟರ್ ಆದೇವಿ ಏನೇನು ಆದ್ರಿ ಸಿಗಲಿನ ಅದಕ್ಕೆ ಹೆಣ್ಮಗಳು

आता आम्ही इष्ट प्रयत्न ಮಾಡಿದو ನಮ್ಮ සුપર શાંતિ як शिकिलाନ୍ଦేનું ડોક્ટર એક તો 맞ేತಾ ನಮ್ಮ પ્રયત્ન ತುප්પ જગಾದર નવલિકાનું ಪುಸ್ತಕ ಅವલિકા జనమే દેಲ್ಲ નવલિકા ಕಳ್ಕೊಂಡದ್ದು ಒಂದು ಜಗ ಹುಡುಕೋದು ಒಂದು ಜಗ ಸಿಕ್ಕಂದ್ರೆ ಮೆಡಿಕಲ್ ಪಾಸ್ ಆಗಂತ ಇಂದ್ರೇ ಸಾರಿ ಹೆಸರು ಹೋಗ್ತದ ಎಂದರೆ ಡಾಕ್ಟರ್ ಆಶ್ ತಗೊಂಡು ನಾ ಇಂಜಿನಿಯರ್ ಆಗಬೇಕು ಡಾಕ್ಟರ್ ಆಗುತ್ತೆ ಎಂದರೆ ಆಗ್ತಾನೆ ಸಾಧ್ಯನೇ ಇಲ್ಲ ಮುಂದೆ ಆಗ್ತಾರೆ ಆ ಸುಖ ನೀನು ಒಂದೇ ಜನ್ಮ ಅಲ್ಲ ಇಷ್ಟು ಸಾವಿರ ಜನ್ಮ ತಟ್ಟುಿಕೊಂಡು ಬಂದರು ನಿಮಗೆ ಶಾಂತಿشودೆ ನೋಡಿ ನಾವು ಗುರುಕು ಜಗನ್ನವೇ ಆ ಜಗet ಏನೇ ಸುಖ ಅಂತ ಹೇಳ ಪರಮಾತ್ಮನಲ್ಲಿ ಅಮ್ಮ ಆಫ್ಟರ್ ಬನ್ಸ್ ಸರ್ಚಸ್ ಏರಲ್ತೆ ಯು ಕಮ್ ಬ್ಯಾಕ್ ಜಸ್ಟ್ ಸರ್ಕಂಫಂಟ್ ಹೇ ಇಷ್ಟಾ so kovana put it like this. at least one. at least and again, this man does not attain the full awareness of god. just knowing here brings the tragedy indeed in his life. నేను హుట్టి మేలు పరమాత్మనన్న కణదే హోద ఇంత జన్మ తు నే శాంతి సిగోదో నీ పరమాత్మ అంటే ప్రపంచ ఒడ్గా యానో ఒక మూర్ఖ మనుష్య హిమాలయవన నోడంత దక్షిణకు ముఖ ಮಾಡಿ నడదంత ಕರ್ಕ ವಿದ್ಯಾನು ಕಾಣಬೇಕು ಹಿಮಾಲಯಕ್ಕೆ ದಕ್ಷಿಣಕ್ಕೆ ಕರ್ಕೊಂಡು ಹಿಮಾಲಯವನ್ನು ಕಾಣಬೇಕು ಅಂತ ನಿಶ್ಚಯ ಮಾಡಿದ ಮನುಷ್ಯ ದಕ್ಷಿಣಕ್ಕೆ ಮುಖ ಮಾಡಿ ಹೋದರೆ ಯಾಕೆ ಸಮುದ್ರಕ್ಕೆ ಹಾರಿ ಸತ್ತು ಹೋಗುತ್ತಾನೆ ಹೋಗು ಆನೆ ಯಮಾರಲೇ ಶುರುದಿಲ್ಲ ಹಾಗೆ ನಿಶಾಂತಿ ಹೊರಕ ಕೇ ನರಸಿರೇ ಅಂತ ಸಾವಿರ ಜನ್ಮ ತೋಡಬಂದ್ರೆ ನಿನ್ನ ಶಾಂತಿಸ್ಕು ಅರೆ ಏನು ಮಾಡಬೇಕಾದರೂ ಫುಲ್ ಅರೇನಸ್ ಆಫ್ ಗಡ್ ಜಸ್ಟ್ ನೌ ಇಟ್ ಇಸ್ ಎಲ್ಲಿ ತನಕ ಪರಮಾತ್ಮನ ದಾರಿಯಲ್ಲಿ ಹಿಡಂಗಿಲ್ಲ ಎಲ್ಲಿ ತನಕ ಪ್ರಪಂಚದ ದಾರಿಯಿಂದ ಹಿಂದೆ ಸರಿಯಂಗಿಲ್ಲ ಅಲ್ಲಿ ತನಕ ನಿನಗೆ ಶಾಂತಿ ಅನ್ನೋದು ಸಿಗುವುದಿಲ್ಲ ಹಾಗಾದ್ರೆ ನಾವೇನು ಇಷ್ಟು ಮೇಲೆ ಕೋಟಿ ಬೇಕಿಲ್ಲ ಮಂಡಳಿ ಮಾಡ್ಕೊಂಡೇವೆ ಬ್ರ ಮರ್ಕೊಂಡೇವೆ ಮನೆ ಕಟ್ಟಿದೆ ಎಮ್ ಎಲ್ ಎ ಆಗಿದೆ ಎಂ ಪಿ ಆಗಿದೆ ಕರ್ಕಾರ್ ಆದವು ಗೌಡ್ ಆದಿ ಏನು ಗೌಡ್ ಆದ್ರೆ ಕಡೆ ಗೌಡ ಅಲ್ಲಿ ಸುಖ ಅಲ್ಲ ಶಾಂತಿ ಇಲ್ಲ ಪ್ರಪಂಚದಲ್ಲಿ ಸುಖ ಅಲ್ಲ ಶಾಂತಿ ಇಲ್ಲ ಪ್ರಯಾಣ ಮಾಡುವ ಮನುಷ್ಯ ಬಿಸಿಲಿನ ತಾಪಕ್ಕ ದಾರಿಯನ್ನು ಗಿಡದ ಕೆಳ ನೆರಳ ನೆರಳು ನೆರಳ ಅಂತ ಎಷ್ಟೊತ್ತ ಮುರಿಗೆ ಹೋಗಬೇಕಾಗಿ ಎಷ್ಟೊತ್ತದು ಅಂತ ನಿಮಿಷ

ಕೈಯಾಗಿದ್ದು ರುಚಿ ಬರ್ತಿಲ್ಲ ನಾಲಿಗೆ ಮ್ಯಾಲಿಗೆ ರುಚಿ ನಾಲಿಗೆ ಮ್ಯಾಲಿಗೆ ಅಷ್ಟೊತ್ತ ಅಷ್ಟೊತ್ತನೆ ಜಾಮನದ ರುಚಿ ಅದ ಕೈಯಾಗಿದ್ರೆ ಇಲ್ಲ ಹತ್ಯೆ ಬಾಳ ಬಾಯಿ ಬಾಳ ತಿಳ್ಕೊಂಡು ಕುಂಡ್ರ ಬರಂಗಿಲ್ಲ ಬರ್ತದ ಅಮ್ಮ ಐ ಐ ಸಂಸಾರಕ್ಕೆ ಅಹಂಕಾರ ಶಂಸಾರಕ್ಕೆ ಸುಖ ಆದಾವಂತೆ ಚಕದ ಬಸದ ಓಮ್ಮ ಪರಮಾತ್ಮನ ಶಿಖಾದರ ಹಾಕೇನೆ ಸವೆಯನ ದೇವಂತನ ಬೇಕೆನ್ಸರ ಕದಿಹುದು ತನ್ನ ಜ್ಯೋತಿ ನಿಂತಾ ನೀವು ಎಲ್ಲರಿಗೂ ಅಂತ ಉಂಟೆ ಒಂದೇ நோட் உணவு சலங்குவது இல்ல பாட்டு உண்டது ஊட்டங்க ಅದು ಆತ್ಮ ಸುಖ ಪರಮಾತ್ಮ ನಂಬುದು ಏನಂದ್ರೆ ಜಡಗಟ್ಟೆ ತಿರುಗುಂಡು ಮರಳಾಗಿ ರಾಜ ರಾಜರು ಬಂಗಾರದ ಶ್ರೀನಾಸನ ಮೇಲೆ ಕೂಡವರು ಬಂಗಾರದ ಪಲ್ಲಂಗ ಮೇಲೆ ಮೊಬ್ಬಳವರು ಬಂಗಾರ ಕಾಟ್ನ ಹೊಣವರು ಆ ಪರಮಾತ್ಮನ ಸುಖ ಸಿಕ್ಕಿ

ಆ ವೈ ಸುಖ ಅದ ಇರುವುದು ಶಾಂತಿ ಇಲ್ಲ ಅಂತ ಅದನ್ನ ಎಡಗಾರಿ ನಿಮಗೆ ಒದ್ದು ತಾಯಿ ಹೋದ ಅದಕ್ಕೆ ನಿಮಗೆ ಶಾಂತಿ ಬೇಕಾಗಿತ್ತು ಸಮಸ್ತ ಆದಿ ದೈವಿಕ ಆದಿ ಭೌತಿಕ ಇವೆಲ್ಲ ದುಃಖಗಳು ನೀವು ಆಗಬೇಕಾಗಿತ್ತು ಅಂದ್ರೆ ನೀವು ಕಾಯ್ಕೋಬೇಕಾದ್ರೆ ಎಷ್ಟೋ

ಅದು ಒಂದು ಆನಂದ ನಿಮ್ಗೆ ಸಿಕ್ತು ಹೋದ್ರೆ ಪರಮಾತ್ಮ ಆನಂದ ಅದಕ್ಕೆ ಬಿಟ್ಟಾಗರಿವ ಅದಕ್ಕೆ ಬಿಟ್ಟಾಗ ಆ ಆನಂದದ ಮುಂದೆ ಜಗತ್ತಿನ ಯಾವ ಅಂತ ಅಂತಕೊಂಡೆ ಅದು ಸಿಕ್ತಂದ್ರೆ ಗಂಭೀರ ಸುಖ ಅಲ್ಲ ಗಂಭೀರ ಸುಖ ಆದ್ರೆ ಅದರಂಥದ್ದು ಇಲ್ಲ ಅದರ ಸರಿ ಇಲ್ಲ ಅದರ ಸಮಯ ಇಲ್ಲ

ಅಧಿಕಾರಿ ಎಂದೂ ಕೂಡ ಇಚ್ಛೆ ಪೂರ್ತಿ ಆಗೋದಿಲ್ಲ ಅಧಿಕಾರಿ ಬಡಿಸ್ ಬಡ ಕೂಡ ಬಳಸಿರ್ ನಾನೆಲ್ಲರೂ ದಿಕ್ಷಿತರಿದ್ದೇವೆ ಅದು ಮಂದಿ ಕಾಣಂಗಿಲ್ಲ ನಾ ಗೊತ್ತಿದೆ ನಾ ಎಷ್ಟು ಖುಷಿ ನಾ ಎಷ್ಟು ಬೆಳಿತೀನಿ ದೇವರಿಗೆ ಯಾರು ಗೊತ್ತಾಗ ಒಂದು ರೊಟ್ಟಿ ಕುಡಿಯುವ ಅಂತ ನೀವು ದೇವರಿಗೆ ಒಂದೇ ರೊಟ್ಟಿ ಕೇಳಿದ್ರಿ ನೋಡ್ತೀವಿ ದಿನ ಬೇಡ

ಸತ್ಯವಾದ ಶಾಂತಿಯನ್ನು ಬೇಕಾಗಿತ್ತು ಅಂದರೆ ನಿಮ್ಮ ಹಣೆಯನ್ನು ಸದ್ಬಲ ಆಗುತ್ತ ಅದಕ್ಕೆ ಮಹಾನುಭಾವರು ಅಂತಹ ಆನಂದರು ಕೇಳಿ ಚರಿತ್ರವರ್ತಿರಲಿಲ್ಲ ಬೆಂಕಿ ಬೆಂಕಿ ಎಲ್ಲರಿಂದ ಸಿದ್ಧಾಂತ ಹೇಗೆ ಗೊತ್ತಿರ್ಬೇಕ್ರಿ ಹೆಂಗ್ ಶಾಂತಿ ಇರ್ಬೇಕು ಯಾವ

ನಿನ್ನೆ ಹೇಳ ವಿವೇಕಾನಂದ ಕೂತರ ಧ್ಯ ಕೂತರೆ ಅವರು ಮೈ ತುಂಬಾ ಕರಿಗಿರುವ ಮುಟ್ಟಿದ್ರೆ ಮೈ ಎಲ್ಲಿ ಕಾಣ್ತಿದ್ದೀರಂತೆ ಯಾರೋ ಕಬ್ಬಳಿ ಉತ್ಕೊಂಡು ಕುಂತಾರೆ ಅಂತ ಹಂಗ್ ಕಾಣ್ತಿರಂತ ಮತ್ತೆ ಇಲ್ಲವರು ಸಿದ್ಧಾರ್ಥರು ಒಬ್ಬರು ಬಂದ್ ಕಾಣ್ತಾ ಕೇಳಿದ ಕೇಳಕ್ತಾರೆ ನಳ್ಕೋತಾರೆ ಎಲ್ಲ ಚಿಕ್ಕ ಮೈ ಮುಟ್ಟಿ ಮಶ ಕಾಣ್ತಿಲ್ಲ ಒಂದು ಚಿಕ್ಕಳು ಕಟ್ಟದ ನಾವು ಎದ್ದುಕೊಂಡಿದ್ದೀವಿ ಶಾಂತಿ ಇರ್ಬೋದು ಶಾಂತಿ ರೊಕ್ಕಿದೆ ಕೃಪಾ ಇದೆ ನೆಂಟ್ ಎಲ್ಲಿದೆ ಶಾಂತಿ ಜನ ಬೆಂಕಿ ಶಾಂತ ಓಂ ಶಾಂತಿ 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 ಒಣೆ ಅದ ಅದು ಅದು ನಿಮ್ಮ ಪಲ್ಯ ಅದು ಪರಮಾತ್ಮನಲ್ಲಿ ಅಲ್ಲ ಅದಕ್ಕೆ ಏನಂದರು ಅಂತ ಕೇಳಿದರೆ ಮಾನವ ಅವರು ಮಹಮತನ ಪುರುಷಂಭು ದಿಟ್ಟವನ್ನ ಬಲಿಸಿ ಬಲಿಸಿ ಅಂದರೆ ತಿಳಿದು ಅರಿಂದು ನಾನೇ ಪರಮಾತ್ಮ ಅಂತ ಅರಿತು ಸಾರ್ಕನಿಸೋದ ಸವರೆಯಲ್ಲ ಆನಂದಿಟ್ಟು ಪ್ರಯತ್ನ ಮಾಡುವಂತ ಆಶೀರ್ವಾದ ಮಾಡಿದ್ದಾರೆ ಗುರು ಬರ್ತಾನೆ ಮರಿ ನಿಮ್ಗೆ ಈಗ ಗೊತ್ತಾಗೋದಿಲ್ಲ ಯಾಕಮಯ ಶಕ್ತಿ ಅದ ಶಾಲೆಗಳ ಕಡವ ಅವ್ರು ಗೊತ್ತಾಗ ಮುಂದೆ ಗೊತ್ತಾಗ್ಕಲ್ಲ ಬರಮಾತ್ರ ಬಹಳಷ್ಟೇ ಆಗಲ್ಲ ಮಕ್ಕಳಿಗೆ ಏನು ಹಂಗೆ ಬೆಳಗಿನ ಹಂಗೆ ಏತು ಕೊಡ್ತಲ್ಲ ತಾಯಿ ಮಕ್ಕಳಿಗೆ ಹಂಗೆ ಕೊಡ್ತಾ ನಿಮ್ಗೆ ಏಟ ಅವಾಗ ಏನ್ ಮಾಡ್ತಾರೆ ಹಾಗೇನು ಮಾಡುತ್ತ ಈಗ ಆ ಶಾಂತಿಯನ್ನು ಶ್ರದ್ಧಾ ಬೆಂಕಿ ಹೆಣ್ ಕೂತಿದ್ರು ಆಕೆ ಮಾದೇ ಆಗ ಚಿಕ್ಕ ಹೆಣ್ ಕೂತಿದ್ರು ನಮ್ಮ ಆ ಶಾಂತಿ ಆಲ್ರೆಡಿ ಯು ಹ್ಯಾವ್ ನಿಮ್ಮಲ್ಲಿ ಅದ ಆದ ನಿಮ್ಮ ದೃಷ್ಟಿ ಹೊರಗದೆ ಅದನ್ನು ಸ್ವಲ್ಪ ಹಲವು ಮಾರ್ಗಗಳಲ್ಲಿ ಅನ್ವೇಷಣೆ ನೂರ್ೀರ್ ಸುಖ ಶಾಂತಿಯೆಂಬ ಪದಕ್ಕೆ ಅಮ್ಮ ಅಮ್ಮ ಶಾಂತಿಯನ್ನ ಪಡೆದುಕೊಳ್ಳತಕ್ಕಂತ ಅಂತ ಅಂಕೆ ನಿಮ್ಮ ನೆನರಿನಲ್ಲಿ ಬರ್ಲಿ ಅಂತ ಸಿದ್ಧಾಂತದ ಮೇಲೆ ನಾನು ಪ್ರತಿಪಾದಿಸುತ್ತೇನೆ ಮಹಾತ್ಮ್ಯವೇ ಒಳ್ಳೆಯ ದರ್ಗಳಿ

ಎಲ್ಲರಿಗೂ ಕೊಟ್ಟರೆ ಪರಮಾತ್ಮ ತಂಗಿದ್ದು ಎಲ್ಲರಿಗೂ ಕೊಡೋರು ಕೂಡ ಯಾರಾಗಲ್ಲ ಹೋಗುವಂತ ಹಾ ಮಹಾತ್ಮರು ಬರ್ತಾರೆ ಮಾತಾಡ್ತಾರೆ ಅವರು ನೋಡಿ ನೋಡಿ ಆನಂದ ಕೇಳಿ ಆನಂದ ಅವರು ಪಾಲು ಮುಟ್ಟಿ ಆನಂದ ಹಾಗೆಲ್ಲ ನಮಗೂ ಕೂಡ ಚಿಕ್ಕ ಅಂತ ಹೇಳಿ ಅದಕ್ಕೆ ನೂರ ಕೊನೆ ತೋಣ ಮಂಜು ಅಂದಾಗ ಆಯ್ತು ಸ್ವಾಮಿಗಳು ಬರ್ತವೆ ಏಯಾದರ್ಶನ ಪುಣ್ಯ ಜೋಡಿ ಸಂಭಾಷಣೆ ನಷ್ಟ ಸಂದೇಹ ಮಾಡಿ ನೋಡಿದ್ರೆ ಪುಣ್ಯ ಬರ್ತಾರೆ ಯಾರಪ್ಪ ಅಂತ ನಾನು ಕೇಳುದಂದ್ರೆ ನಮ್ಮ ಪಾತ್ಮ ಅಂತ ಮಹಾತ್ಮರು ಬರ್ತಾರೆ ತಿರುಪತಿಯಿಂದ ಕಾಶಿಯಿಂದ ಹರಿಗ್ರಹದಿಂದ